ಈಗ ಸರ್, ಈಗ ಕಾಂಗ್ರೆಸ್ನಲ್ಲಿನ ಅತೃಪ್ತರು ಇರ್ಬೋದು, ಆಸ್ಪಿರೆಂಟ್ಸ್ ಇದ್ದರು, ಅವರೆಲ್ಲರನ್ನೂ ಒಗ್ಗೂಡಿಸುವಂಥ ಕೆಲಸ ಆಗಿದೆಯಾ ಸರ್?
ಈಗಾಗಲೇ ಆಗಿದೆ. ತುಮಕೂರಲ್ಲಿ ನಾನು ನಿಮಗೆ ಹೇಳ್ದಂಗೆ ನಾವು ನಮ್ಮ ಇಬ್ಬರು ಸಚಿವರು ಎರಡು ಬಾರಿ ಸಭೆಯನ್ನು ಕರೆದು, ಕೋರ್ ಕಮಿಟಿ ಸಭೆಯನ್ನು ಕರೆದು, ಅದರಲ್ಲಿ ಶಾಸಕರು, ಮಾಜಿ ಶಾಸಕರು, ಸ್ವತಂತ್ರ ಅಭ್ಯರ್ಥಿಗಳನ್ನು ಸೇರಿಸಿ ಎರಡು ಬಾರಿ ಸಭೆಯನ್ನು ಮಾಡಿ ನಾವೆಲ್ಲರೂ ಒಂದಾಗಿ ಒಂದೇ ವೇದಿಕೆಯಲ್ಲಿ ನಾವು ಇರಬೇಕು, ಈ ಎಲೆಕ್ಷನ್ನಲ್ಲಿ ನಾವು ಭಾಗವಹಿಸ್ತೀವಿ ಅಂತ ಅವರು ಹೇಳಿದ್ದಾರೆ.
ಅದರಲ್ಲೇ ಕೂಡ ಆಸ್ಪಿರೆಂಟ್ಸ್ ಇದ್ದಂಥವ್ರು ಸರ್.
ಹಾಗಾಗಿ ತುಮಕೂರಲ್ಲಿ ಆಸ್ಪಿರೆಂಟ್ಸ್ ಇದ್ದವ್ರಿಗೆ ಈಗಾಗಲೇ ಇಬ್ಬರು ಮೂರು ಇದ್ದರು. ಅವ್ರಿಗೆ ಈಗಾಗಲೇ ನಮ್ಮ ಅಭ್ಯರ್ಥಿಯವರ ಮನೆಗೆ ಹೋಗಿ ಮಾತಾಡಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಕೂಡ ಅವ್ರಿಗೆ ಪ್ರಚಾರಕ್ಕೆ ಬರುವಂತಹ ಒಂದು ಸನ್ನಿವೇಶ ಕೂಡ ಬರ್ತದೆ. ಸೊ
ಮಾಜಿ ಸಚಿವರ ಮಗನೂ ಕೂಡ TB Jayachandra ಅವ್ರ
ಅವ್ರು ಬಂದಿದ್ರು ಕೊರಟಗೆರೆ ಸಮಾರಂಭಕ್ಕೆ ಅವ್ರು ಬಂದಿದ್ರು. ಅವರೇ ಬಂದು ಅವ್ರು ಹೇಳಿ ಅವರು ಅವರ ಸಪೋರ್ಟನ್ನು ಹೇಳಿದ್ದಾರೆ, ನಾನು ನಿಮ್ಮ ಜೊತೆಗೆ ಇರ್ತೀನಿ, ನಿಮಗೆ ಬೆಂಬಲ ಕೊಡ್ತೀನಿ ಅಂತ. ಕೊರಟಗೆರೆ ಏನು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮಾಡಿದರು, ಒಂದು ಸಮಾವೇಶ ಮಾಡಿದರು. ಆ ಸಮಾವೇಶದಲ್ಲಿ ಅವ್ರು ಬಂದು ಅದರಲ್ಲಿ ಹಾಜರಾಗಿದ್ದರು.
ಹಾಲಪ್ಪ ಕೂಡ ಬಂದವರು ಸರ್.
ಹಾಲಪ್ಪರು ಆ ಸಮಾರಂಭ ಬಂದಿರಲಿಲ್ಲ, ಅವ್ರು ಬೇರೆ ಕಡೆ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಆದರೆ ನಮ್ಮ ಅಭ್ಯರ್ಥಿ ಅವ್ರ ಮನೆಗೆ ಹೋಗಿ ಅವ್ರ ಜೊತೆಗೆ ಈಗಾಗಲೇ ಸಮಾಲೋಚನೆ ಮಾಡಿದ್ದಾರೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಅವರು ಬಂದು ಅಭ್ಯರ್ಥಿ ಪರವಾಗಿ ಮತಯಾಚನೆ ಮಾಡ್ತಾರೆ ಅಂತ ವಿಶ್ವಾಸ ನನಗಿದೆ. ಸೊ ಹಾಗಾಗಿ ಯಾವುದೇ ರೀತಿಯ ಒಂದು ಭಿನ್ನಾಭಿಪ್ರಾಯ ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಇಲ್ಲ.
ಕಳೆದ ಬಾರಿ ನಗರದಲ್ಲಿ ಆದಂಥ ಪ್ರಮಾದ, ನೀವು ಟಿಕೆಟ್ ವಂಚಿತರಾದ್ರಿ, ನಿಮ್ಮನ್ನು ಬಿಟ್ಟು ಇನ್ನೊಬ್ರಿಗೆ ಕೊಟ್ಟರು, ಅವರೆಲ್ಲ ಸೇರಿ ಒಟ್ಟಿಗೆ ಈ ಸರಿ ಚುನಾವಣೆ ಎದುರಿಸ್ತಾರೆ.
ಅದೇ ಎಲ್ಲ ಅದೇ ಇವಾಗ ಇವತ್ತು ನಮ್ಮ ನಾಯಕರಾದ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಹಾಗೂ ಸಹಕಾರ ಸಚಿವರಾದ KN Rajanna ಅವರು ಆ ಸಭೆಯಲ್ಲಿ ಬಹಳ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ, ನಾವೆಲ್ಲರೂ ಏನೇ ಭಿನ್ನಾಭಿಪ್ರಾಯಗಳಿದ್ರು ಅದನ್ನು ಬದಿಗಿಟ್ಟು ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಯಾವುದೇ ವಿಷಯದಲ್ಲಿ ನಾವು ಭಿನ್ನಾಭಿಪ್ರಾಯ ತರಬಾರ್ದು. ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ನಮ್ಮ ಅಭ್ಯರ್ಥಿಯಾದ ಮುದ್ದಹನುಮೇಗೌಡರಿಗೆ ಗೆಲ್ಸ್ಕೊಂಬರ್ಬೇಕಂತ ಒಂದು ತೀರ್ಮಾನ ಮಾಡಿದೆ. ಅದೇ ರೀತಿಯಾಗಿ ನಾವು ಮಾಡ್ತಾ ಇದ್ದೀವಿ.
ಕಾಂಗ್ರೆಸ್ನ ಹಿರಿಯ ನಾಯಕರು ಶಫಿ ಅಹ್ಮದ್ ಕೂಡ ಇದ್ದಾರಾ?
ಹೌದು, ಅವರಿದ್ದಾರೆ. ನಿನ್ನೆ ರಾಜಣ್ಣ ಸಾಹೇಬರು ಒಂದು ಸಭೆ ಕರೆದಾಗ ಅವ್ರ ಸಭೆಯಲ್ಲಿ ಭಾಗವಹಿಸಿದ್ರು. ಅವರು ಕೂಡ ಪ್ರಚಾರಕ್ಕೆ ಬರ್ತಾರೆ.
ಅಲ್ಲ, ಪಕ್ಷ ಬಿಟ್ಟಿದ್ರು, ಮತ್ತೆ ಪಕ್ಷ ಸೇರ್ಪಡೆ,
ಪಕ್ಷ ನೋಡಿ, ಸ್ವಲ್ಪ ಎಲ್ಲರಿಗೂ ಬೇಸರ ಆಗಿತ್ತು, ನಾನು ಪಕ್ಷ ಬಿಡಲಿಲ್ಲ, ಅವ್ರು ಬಿಟ್ಟಿದ್ರು, ಮತ್ತೆ ಪಕ್ಷ ಸೇರ್ಪಡೆ ಆಗಿದ್ದಾರೆ. ಸೇರ್ಪಡೆ ಆಗಿ ಇವಾಗ ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಾರೆ. ಯಾಕಂದರೆ ಸುಮಾರು 40 ವರ್ಷಗಳ ಕಾಲ ಅವರು ಪಕ್ಷಕ್ಕೆ ಸೇವೆ ಮಾಡಿದ್ದಾರೆ. ಹಾಗಾಗಿ ಮತ್ತೆ ಪಕ್ಷ ಸೇರ್ಪಡೆ ಆಗಿದ್ದಾರೆ. ಅವರು ಕೂಡ ಖಂಡಿತವಾಗಿಯೂ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡ್ತಾರೆ.
ಅವ್ರಿಗೂ ಯಾವ ನಿರೀಕ್ಷೆ ಇಲ್ಲದೆ ಪಕ್ಷಕ್ಕೆ ಬಂದವರ ಸರ್ ಮತ್ತೆ?
ಯಾವುದೇ ನಿರೀಕ್ಷೆ ಇಲ್ಲ, ಅವರು ಸ್ವಯಂ ಪ್ರೇರಿತವಾಗಿ ಬಂದಿದ್ದಾರೆ.
ಅಂದರೆ ಮಾತೃಪಕ್ಷ ಅಂತ.
ಹೌದು, ಮಾತೃ ಪಕ್ಷ ಅವರಿಗೆ ಎರಡು ಬಾರಿ ಶಾಸಕರನ್ನಾಗಿ ಮಾಡಿದ್ದಾರೆ, ಇವರು ಪಕ್ಷಕ್ಕೆ ಸೇವೆ ಮಾಡಿದ್ದಾರೆ. ಎಲ್ಲ ದೃಷ್ಟಿಯಲ್ಲಿ ಇಟ್ಕೊಂಡು ಅವರು ಪಕ್ಷವನ್ನು ಮತ್ತೆ ಸೇರ್ಪಡೆಯಾಗಿದೆ.
ಮುದ್ದಹನುಮೇಗೌಡರು ಕೂಡ ಪಕ್ಷ ತೊರೆದಿದ್ರು ಸರ್.
ನೋಡಿ, ಅದು ಸಹಜ. ಒಬ್ಬರಿಗೆ ಇವಾಗ ಮುದ್ದಹನುಮೇಗೌಡರು ಸಿಟ್ಟಿಂಗ್ MP ಇದ್ರು 2014ರಲ್ಲಿ. ಏನೋ ವಿನಾಕಾರಣ ನಮಗೆ ಏನೋ ಒಂದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಹೈಕಮಾಂಡಲ್ಲಿ ಆಯಿತು. ಅಲ್ಲಿ ಡೆಲ್ಲಿ ಲೆವೆಲಲ್ಲಿ ಅವರ ಟಿಕೆಟ್ ತಪ್ಪಿಸಿ ಏನು ಮೈತ್ರಿ ಸರ್ಕಾರದಲ್ಲಿ ಬೇರೆ ಮಾನ್ಯ ದೇವೇಗೌಡರಿಗೆ ಟಿಕೆಟ್ ಕೊಟ್ಟರು. ಇದರಿಂದ ಅವರು ಅಸಮಾಧಾನ ಇದ್ದರು. ಸೊ ಹಾಗಾಗಿ ಇದು ಸಹಜ. ಅಸಮಾಧಾನದಿಂದ ಅವರು ಪಕ್ಷ ತೊರೆದರು. ಮತ್ತೆ ಅವರ ತಪ್ಪಿನ ಅರಿವಾಗಿ ಈಗಾಗಲೇ ಅವರು 2-3 ಬಾರಿ ಸಭೆಯಲ್ಲಿ ಹೇಳಿದ್ದಾರೆ, ನಂದು ತಪ್ಪಾಗಿದೆ, ನಾನು ಕ್ಷಮೆ ಕೇಳಿದ್ದೀನಿ, ನಾನು ಇದ್ರ ಬಗ್ಗೆ ಬಾರಿ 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 ಹೇಳೋಕ್ಕಾಗಲ್ಲ, ಈ ಥರದ ಘಟನೆಗಳು ಮರುಕಳಿಸದೆ ನಾವು ನೋಡ್ಕೊಂಡಿದ್ದೀನಿ ಅಂತ ಅವ್ರು ಕೂಡ ಹೇಳಿದ್ದಾರೆ.
ಸರ್, ನಿಮ್ಮ ಜನರಲ್ಲಿ, ನಿಮ್ಮ ಮುಖಂಡರಲ್ಲಿ, ಕಾರ್ಯಕರ್ತರಲ್ಲಿ ಇರೋಂಥದ್ದು ಅವಕಾಶವಾದಿತನ ಅಂತ.
ಆ ರೀತಿ ಇಲ್ಲ, ಆ ರೀತಿಯ ದೃಷ್ಟಿಯಿಂದ ಮೊನ್ನೆ ಮುದ್ದಹನುಮೇಗೌಡರು ಕೆಲಸ ಮಾಡ್ತಾ ಇಲ್ಲ. ಯಾಕಂದರೆ ಅವ್ರಿಗೆ ಒಂದು ದೂರದೃಷ್ಟಿ ಇದೆ, ನಾನು ಸಂಸದನಾಗಿ ನಮ್ಮ ಜಿಲ್ಲೆಗೆ, ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಕೆಲಸ ಮಾಡಬೇಕು, ರೈತ ಪರವಾಗಿ, ಎಲ್ಲ ಬಡವ ಜನರ ಪರವಾಗಿ ಕೆಲಸ ಮಾಡಬೇಕಂತ, ಸೇವೆ ಮಾಡಬೇಕಂತ ಅವ್ರಿಗೆ ಆ ದೃಷ್ಟಿಯಿಂದ ಇಟ್ಕೊಂಡು ಅವರು ಈ ಬಾರಿ ಕಣಕ್ಕಿಳಿದಿದ್ದಾರೆ.
ಪಕ್ಷ ಎಲ್ಲ ಕೊಟ್ಟಿತ್ತು ಸರ್ ಅವ್ರಿಗೆ, ಶಾಸಕರಾದರು ಸಂಸದರಾದರು, ಪಕ್ಷಕ್ಕೆ ಅವರಿಂದ ಏನು ಅನ್ನೋದು ಕಾರ್ಯಕರ್ತರಲ್ಲಿ ಮುಖಂಡರಲ್ಲಿ ಒಂದು ಪ್ರಶ್ನೆ ಇದೆ ಸರ್.
ಇಲ್ಲ, ಅದೇ ಇವಾಗ ಅವರು ಮುನಿಸ್ಕೊಂಡು ಪಕ್ಷ ಬಿಟ್ಟಿರೋದನ್ನು ಬಿಟ್ಬಿಟ್ರೆ ಬೇರೆ ಎಲ್ಲ ಸಮಯದಲ್ಲೂ ಕೂಡ ಅವರು ನಮ್ಮ ಪಕ್ಷಕ್ಕೆ ದುಡಿದಿದ್ದಾರೆ. ಅದು ನಾನು ಹೇಳ್ದಲ್ಲ, ಸಹಜ. ಇವಾಗ ಸಿಟ್ಟಿಂಗ್ MPಗೆ ಟಿಕೆಟ್ ತಪ್ಪಿಸಿರೋದು, ಯಾಕಂದರೆ 9 ಜನ ಆಗಿದ್ದಿರೋ ಆ ಟೈಮಲ್ಲಿ 9 ಜನದಲ್ಲಿ 8 ಜನ ಕೊಟ್ಬಿಟ್ಟು ಇವ್ರಿಗೊಬ್ರಿಗೆ ಮಾತ್ರ ಟಿಕೆಟ್ ಆ ಸಮಯದಲ್ಲಿ ತಪ್ಪಿತದು. ಅದು ಹೈಕಮಾಂಡಲ್ಲಿ ಒಂದು ನಿರ್ಧಾರ ಆಯಿತು. ಅದಕ್ಕೆಲ್ಲ ನಾವು ಬದ್ಧರಾಗಿದ್ದೀವಿ, ನಾವು ಕೆಲಸ ಮಾಡಿದ್ದೀವಿ.
ಇನ್ನು ಕೆಲವರಲ್ಲಿ ಅಸಮಾಧಾನ ಏನು ಅಂದರೆ, ಕಳೆದ ಬಾರಿಯ ವಿಧಾನಸಭಾ ಚುನಾವಣೆ ವೇಳೆ ನಮ್ಮ ವಿರುದ್ಧ ಇವರು ಪ್ರಚಾರ ಮಾಡಿದರು, ನಮ್ಮ ವಿರುದ್ಧ ಕೆಲಸ ಮಾಡಿದರು.
ನೋಡಿ, ಅವರು ಆ ಸಮಯದಲ್ಲಿ ಅವರು BJPಗೆ ಸೇರಿದ್ರು, BJPಯ ಒಬ್ಬ ಮುಖಂಡರಾಗಿದ್ದರು. ಸೊ BJP ಮುಖಂಡರಾಗಿ ಆದಾಗ ಅವರು ಹೋದಾಗ BJP ಪ್ರಚಾರ ಮಾಡ್ತಾರೆ ಹೊರತಾಗಿ ಬೇರೆ ಪಕ್ಷದ ಪರ ಪ್ರಚಾರ ಮಾಡಲ್ಲ. ಅದಾಗಿದೆ, ಅದು ಒಪ್ಕೊಂಡಿದ್ದಾರೆ ಅವರು. ಯಾರು ಮುದ್ದಹನುಮೇಗೌಡರು ಒಪ್ಕೊಂಡಿದ್ದಾರೆ, ಈ ಥರ ಮಾಡಿದ್ದೀನಿ ನಾನು, ಯಾರೇ ವೈಯಕ್ತಿಕವಾದ ನಾನು ಟೀಕೆ ಟಿಪ್ಪಣಿ ಮಾಡಿಲ್ಲ, ನನ್ನ ಪಕ್ಷದ ಅಭ್ಯರ್ಥಿಗಳಿಗೆ ನಾನು ಮತಯಾಚನೆ ಮಾಡಿದ್ದೀನಿ ಅಂತ ಅವ್ರು ಹೇಳಿದ್ದಾರೆ.
ತುಮಕೂರು ಗ್ರಾಮಾಂತರದಲ್ಲೂ ಕೂಡ ಗೌರಿಶಂಕರ್ ಸೋಲಿಗೆ ಅವರೇ ಕಾರಣರಾಗಿದ್ದರು ಅಂತ.
ಆ ರೀತಿ ನೋಡಿ, ಸೋಲಿಗೆ ಯಾರೇ ಒಬ್ಬ ಮುಖಂಡ ಕಾರಣಕರ್ತರಾಗಲ್ಲ. ಯಾಕಂದರೆ ವೋಟ್ ಹಾಕೋರು ಜನಸಾಮಾನ್ಯರು, ಮತದಾರರು. ಮತದಾರರ ನಿರ್ಣಯದಿಂದ ಆಗಿದೆ, ಕೆಲವು ತಪ್ಪುಗಳು ಆಗಿರ್ತವೆ. ಆದರೆ ಇವಾಗ ಗೌರಿಶಂಕರ್ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದಾರೆ. ಇದರಿಂದ ಗ್ರಾಮಾಂತರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಹೆಚ್ಚಿನ ಶಕ್ತಿ ಸಿಕ್ಕಿದೆ.
ಹಳೆಯ ಯಾವ ತಪ್ಪುಗಳನ್ನ ನೆನೆಸ್ಕೊಂಡು ಕೂರೋ ಕಾಲ ಅಲ್ಲ ಅಂತೀರಿ.
ಹೌದು, ಇವಾಗ ಲೋಕಸಭಾ ಚುನಾವಣೆ ಬಂದಿದೆ, ಅದಕ್ಕೋಸ್ಕರ ಅವ್ರು ಕೆಲಸ ಮಾಡ್ತಾರೆ.
ಹಾಗಾಗಿ.
ಹಳೆಯ ತಪ್ಪುಗಳಿದ್ರೆ ಅದಾಗಲೇ ಅವರು ಮರೆತಿದ್ದಾರೆ, ನಾವು ಕೂಡ ಮರೆತಿದ್ದೀವಿ. ಯಾಕೆಂದರೆ ಅವರು ಅಂತಹ ಒಬ್ಬ ಒಳ್ಳೆಯ ಅಭ್ಯರ್ಥಿ ಸಿಕ್ಕಿರೋದು ನಮಗೆಲ್ಲ ಬಹಳ ಹೆಮ್ಮೆಯ ವಿಷಯ.